ಬದಲಾವಣೆಯ ವಾತಾವರಣವನ್ನು ಸೃಷ್ಟಿಸುವಂಥ ಕೆಲಸ ನಮ್ಮ ಸ್ನೇಹಿತರು, ಪತ್ರಕರ್ತರು, ಎಲೆಕ್ಟ್ರಾನಿಕ್ ಮೀಡಿಯಾ ಜೊತೆ ಇವತ್ತು ನಾವು ಮಾಡಿದ್ದೀವಿ. ಒಂದು ಸಂಪೂರ್ಣವಾದಂಥ ಒಂದು ಪಾಸಿಟಿವ್ ಡಿಸ್ಕಷನ್ ನಡೆದಿದೆ. ಒಳ್ಳೆ ಸಜೆಷನನ್ನು ನೀವೆಲ್ಲರೂ ಕೊಟ್ಟಿದ್ದೀರಿ ನಮಗೆ. I appreciate that. Actually ಭಾಳ ಒಳ್ಳೆಯ ಒಂದು ಇಂಟ್ರ್ಯಾಕ್ಷನ್ ಆಯಿತು. ಕೆಲವು ಸುಮಾರು ಒಳ್ಳೊಳ್ಳೆ ಪಾಯಿಂಟ್ಸನ್ನು ನಮಗೆ ನೀವು ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ. ಖಂಡಿತವಾಗಿ ಮುಂದಿನ ದಿವಸದಲ್ಲಿ ಇವನ್ನ ಯಾವ ಥರ ನಾವು BDAಗೆ ಇದರಿಂದ ಉಪಯೋಗ ಪಡಿಸ್ಕೋಬೋದು ಅನ್ನೋದನ್ನು ನಾವು ನೋಡ್ತೀನಿ. ಹಾಗಾಗಿ ಯಾಕಂದರೆ ನೀವು ಹೇಳಿದ್ರಿ ಒಂದು ಫ್ರೆಂಡ್ಲಿ ಆಗಿರುವಂಥ ಅಟ್ಮಾಸ್ಫಿಯರ್ ಬೇಕು, ಮೀಡಿಯಾಗೆ ಇನ್ಫಾರ್ಮೇಷನ್ ಕೊಡುವಂಥ ಅಟ್ಮಾಸ್ಫಿಯರ್ ಬೇಕು, ಆಮೇಲೆ ಬೇರೆ ಬೇರೆ ಏನೇನು ನೀವು ಕೇಳಿದರೆ ಅದನ್ನೆಲ್ಲನೂ ತರುವಂಥದ್ದು ಮಾಡ್ತೀವಿ. ಅಪಾರ್ಟ್ಮೆಂಟ್ಸು, ಫ್ಲ್ಯಾಟ್ಸು ನೀವು ಸ್ವಲ್ಪ ನಮಗೆ ಪಬ್ಲಿಸಿಟಿ ಕೊಡುವಂಥ ಕೆಲಸ ಮಾಡಬೇಕು. ಯಾಕೆಂದರೆ ಮೀಡಿಯಾ ಮುಖಾಂತರ ಜನರಿಗೆ ಸರಿಯಾದಂಥ ಮಾಹಿತಿ ಕೊಟ್ಟಾಗ ಖಂಡಿತವಾಗಿ BDAಲ್ಲಿರುವಂಥ ಅಪಾರ್ಟ್ಮೆಂಟ್ಸು, ವಿಲ್ಲಾಸು, ಫ್ಲ್ಯಾಟ್ಸು, ಯಾಕಂದರೆ ಒಂದು ಮಾತು ಹೇಳ್ತೀನಿ, ನೀವು ಚಾಲೆಂಜಾಗಿ ತೊಗೊಳ್ಳಿ, ಯಾವುದೇ ಪ್ರೈವೇಟ್ ಅಪಾರ್ಟ್ಮೆಂಟು ನಮ್ಮ ಬೆಲೆಗೆ, BDA ಬೆಲೆಗೆ ನಿಮಗೆ ಸಿಗಲ್ಲ. ಎನಿವೇರ್ ಫೆಸಿಲಿಟಿನೂ ಅಷ್ಟೇ, ರಸ್ತೆ ಇರ್ಬೋದು, ಬಾಕಿ ಇರೋದಿರ್ಬೋದು, ಆ ಫೆಸಿಲಿಟೀಸು ಆ ಇಡೀ ಏನು ನಾವು ಮಾಡಿರುವಂಥ ಪ್ರಾಜೆಕ್ಟನ್ನು ಆ ಬೆಲೆಗೆ ನಿಮಗೆಲ್ಲೂ ಕೊಂಡ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನು ನಾನು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವು ನೋಡಿದ್ದೀವಿ ಬೆಂಗಳೂರಲ್ಲಿ ಯಾವ ಬೆಲೆಗೆ ಇವತ್ತು ಫ್ಲ್ಯಾಟ್ಸು, ಅಪಾರ್ಟ್ಮೆಂಟ್ಸು ಮಾರಾಟ ಆಗ್ತಾ ಇದೆ. ಅದರಲ್ಲಿ ನೋಡಿದ್ರೆ BDA is very good ರೇಟಲ್ಲಿ ಕೊಡ್ತಾ ಇದ್ದಾರೆ. ಆಫ್ಕೋರ್ಸ್ ಕೆಲವು ಮೇಂಟೆನೆನ್ಸ್, ಯಾಕೆಂದರೆ 5 ವರ್ಷ ಆಗೋಗಿದೆ ಕಟ್ಟಿ, 10 ವರ್ಷ ಆಗಿದೆ, ಅದು ಸರಿಯಾಗಿರುವಂಥ ವ್ಯವಸ್ಥೆ ಆಗದೇ ಇರೋದ್ರೆ ಅದಕ್ಕೂ ನಾನು ಪರಿಹಾರ ಕಾಣುವಂಥ ಕೆಲಸ ಖಂಡಿತವಾಗಿ ಮಾಡ್ತೀನಿ. ಯಾರಿಗೆ ಅಪಾರ್ಟ್ಮೆಂಟ್ BDA ಮಾರಿದ ಮೇಲೆ ಅದು ಅವ್ರ ಸೊತ್ತಾಯಿತು, ಅದನ್ನು ಅಲ್ಲೇ ಅಸೋಸಿಯೇಷನ್ ಮಾಡಿಕೊಂಡು ಅವರೇ ಅದನ್ನು ನಡೆಸ್ಕೊಳ್ಳುವಂಥ ಕೆಲಸ ಕೂಡ ಆಗಬೇಕಾಗಿದೆ. ಅದನ್ನು ಸ್ವಲ್ಪ ಎಜುಕೇಟ್ ಮಾಡಿ ರೆಡಿ ಮಾಡಿದ್ರೆ ಎಲ್ಲ ಪ್ರೈವೇಟ್ ಅಪಾರ್ಟ್ಮೆಂಟ್ ಥರ ಅಲ್ಲಿರೋರು ಭಾಳ ಚೆನ್ನಾಗಿ ಸಂತೋಷ. ನೋಡಿ, ಇದು ನಿಮ್ಮ ಒಂದು ಆಸ್ತಿ, ಅದನ್ನು ಯಾವ ಥರ ನೀವು ಉಪಯೋಗಿಸ್ಕೊಳ್ತೀರಿ ಅನ್ನೋದು ತುಂಬ ಮುಖ್ಯ. ಸೊ ಅದಕ್ಕೆ ಯಾವ ಥರ BDA ಸಹಾಯ ಮಾಡಬೇಕು ಅದನ್ನು ನಾವು ಮಾಡೋಣ.
ಆನ್ಲೈನ್ ಅಪಾಯಿಂಟ್ಮೆಂಟ್ ಮಾತಾಡ್ತೀನಿ.
ಸೊ ಜನಸ್ನೇಹಿ ಆಗಕ್ಕೆ ಬಿಡಿ, ನೀವೇನು ಪ್ರಯತ್ನ ಮಾಡ್ತಾ ಇದ್ದೀರಾ ಸರ್ ಈಗ?
ಈಗ ಆಲ್ರೆಡಿ ನೋಡಿ, ನಾನು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನನಗೆ ಕಳೆದ ಒಂದು ಇವಾಗ ಯಾವಾಗ ಜೂನು 7ನೇ ತಾರೀಕುವರೆಗೂ ಕೋಡ್ ಆಫ್ ಕಂಡಕ್ಟ್ ಇತ್ತು. ಈಗ ತಾನೇ ಅದಾಗಿದೆ. ಈಗ ಅಧಿಕಾರಿಗಳೆಲ್ಲ ಚುನಾವಣೆ ಇದಕ್ಕೆ ಅಂತೆಲ್ಲ ಹೋಗಿದ್ದರು. ಆದರೂ ಅದ್ರ ಮಧ್ಯದಲ್ಲಿ ನಾವು ಆನ್ಲೈನಲ್ಲಿ ಎಲ್ಲರಿಗೂ BDA ವೆಬ್ಸೈಟಲ್ಲಿ ಆನ್ಲೈನಲ್ಲಿ ನೀವು ಅಪಾಯಿಂಟ್ಮೆಂಟ್ ತೊಗೊಳ್ಳಿಕ್ಕೆ, ನಿಮ್ಮ ಸಮಸ್ಯೆಗಳನ್ನ ಅದರಲ್ಲೇ ನೇರವಾಗಿ ಕೇಳೋಕ್ಕೆ, ನೀವು ಸ್ಕ್ಯಾನ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ ಹಾಕಿದರೆ ನಂತರ ಯಾವ ಅಧಿಕಾರಿಗೆ ಹೋಗಬೇಕು ಆ ಅಧಿಕಾರಿಗೆ ಅದು ಹೋಗುತ್ತೆ, ಅವ್ನು ನಿಮಗೆ ಉತ್ತರ ಕೊಡ್ತಾನೆ. ಅದಕ್ಕೆ ಟೈಮ್ ಫಿಕ್ಸ್ ಮಾಡಿದ್ದೀವಿ. ಅವ್ನು ಮಾಡದೇ ಇದ್ದರೆ ಅದು ಆಟೋಮೆಟಿಕ್ಕಾಗಿ ಅವರ ಮೇಲಧಿಕಾರಿಗೆ ಹೋಗುತ್ತೆ, ಹಾಗೆ ಅದು ಕಮಿಷನರ್ವರೆಗೂ ತಲುಪುತ್ತೆ. ಇದನ್ನು ನಾವು ನೋಡುವಂಥ ವ್ಯವಸ್ಥೆ, ಎಷ್ಟು ಜನ ಕಂಪ್ಲೇಂಟ್ ಮಾಡಿದ್ದಾರೆ, ಎಷ್ಟು ಜನದ ಅಟೆಂಡ್ ಆಗಿದೆ, ಯಾರು ಭೇಟಿ ಮಾಡಬೇಕು ಅಂತೇಳಿ, ಯಾಕೆ ಭೇಟಿ ಆಗಿದ್ದಾರೋ ಇಲ್ವೋ ಅನ್ನೋದನ್ನು ಕೂಡ ಚೆಕ್ ಮಾಡಲಿಕ್ಕೆ ಅದಕ್ಕೂ ಒಂದು ಶುರುವಾಗಿದೆ, ಆಲ್ರೆಡಿ ಇದೆ. ಅದಕ್ಕೂ ಒಂದು ನೋಡಲ್ ಆಫೀಸರ್, ಅದೀಗ ಸಾಫ್ಟ್ ಲಾಂಚ್ ಮಾಡಿದ್ದೀವಿ. ಅದನ್ನು ಇನ್ನೊಂದು 10 ದಿವಸ 15 ದಿವಸದಲ್ಲಿ ನಾವು ಸಂಪೂರ್ಣವಾಗಿ ಒಂದು ಲಾಂಚ್ ಮಾಡುವಂಥ ಕೆಲಸ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ನಾನೀಗಾಗಲೇ ನಮ್ಮ ಬೆಂಗಳೂರು ನಗರದಲ್ಲಿರುವಂಥ ಎಲ್ಲ ಸ್ಲಮ್ಮು ಎಲ್ಲೆಲ್ಲಿ BDA ಅಂದರೆ ಸ್ಲಮ್ ಅಂದರೆ ಇದೇ 20-30 ಇನ್ನೊಂದು ಮತ್ತೊಂದು ಆಗಿರುವಂಥದ್ದನ್ನು ಅವರಿಗೆ ಕೂಡ ಲೀಸ್ ಡೀಡ್ ಕೊಡೋದು, ಇಲ್ಲ ಸೇಲ್ ಡೀಡ್ ಕೊಡೋದು ಯಾರಿಗೆ ರಿಜಿಸ್ಟರ್, ಅದಕ್ಕೆ ಕೂಡ ನಾನು ಈಗಾಗಲೇ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಎಲ್ಲಾದರೂ ಯಾರಿಗಾದರೂ ಸಿಗದೇ ಇರೋವಂಥವ್ರು ಇದ್ದರೂ ಕೂಡ ಅವ್ರದ್ದು ಮಾಹಿತಿಗಳನ್ನ ಕಳಿಸ್ಕೊಟ್ರೆ ಎಲ್ರಿಗೂ ಕೊಡಬೇಕು. ಅದನ್ನು BDAಯಿಂದ ಸ್ಲಮ್ ಬೋರ್ಡಿಗೆ ಕೊಟ್ವಿ, ಸ್ಲಮ್ ಬೋರ್ಡ್ ಅವ್ರಿಗೆ ಕೊಡಲಿಲ್ಲ ಪತ್ರ. ಹಾಗಾಗಿ ಅದು ಅಲ್ಲಿ ನಾವೇ ಮತ್ತೆ ತೊಗೊಂಡು ಕೊಟ್ಬಿಟ್ರೆ, BDAಯಿಂದನೇ ಕೊಟ್ಟರೆ ಅದಕ್ಕೊಂದು ಸ್ವಲ್ಪ ವ್ಯಾಲ್ಯೂನೂ ಜಾಸ್ತಿ ಇರುತ್ತೆ, ಎಲ್ಲ ಬಡವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಆ ಕಾರ್ಯಕ್ರಮ ಕೂಡ ರೂಪಿಸಿದ್ದೀವಿ. ಸೊ ಸುಮಾರು ಒಳ್ಳೊಳ್ಳೆ ಕೆಲಸಗಳು ಮಾಡೋಕ್ಕೆ ನಾವು ಈಗ ನಿಮ್ಮ ಸಲಹೆಗಳು ಕೂಡ ನಮಗೆ ಅದಕ್ಕೊಂದು ದಾರಿ ಆಗುತ್ತೆ, ಖಂಡಿತವಾಗಿ ಮಾಡೋಣ ಮುಂದಿನ ದಿವಸದಲ್ಲಿ.
ಸರ್, ಇನ್ನೊಂದು ಸರ್, BDAದ ಕಡೆ ಕೆಲವು ಕಡೆ ಬಡವರು ಸೈಟ್ ತಗೊಂಡಿರ್ತಾರೆ. DC conversion ಮಾಡಿರುವಂಥ ಸೈಟ್లను ಕೂಡ BDA ಅಧಿಕಾರಿಗಳು ಡೆಮೊಲೇಷನ್ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಕೂಡ ಇದೆ sir.
ಅದು ನೋಡಿ, revenue site
DC conversion ಆಗಿರೋಂಥ ಸೈಟ್ಗಳ ಜಾಗದಲ್ಲೂ ಕೂಡ BDA demolition ಮಾಡ್ತಿದ್ದಾರೆ ಅಂತ.
ಸೈಟ್ಗಳದ್ದು BDA ಇದಕ್ಕೂ ಅದರಲ್ಲಿ ಇದೆ. ಅದನ್ನು ನಾವು ಅದಕ್ಕೆ ಕೆಲವು ಕಾನೂನಿದೆ, ಅದನ್ನು ಕೂಡ ಸರಿಪಡಿಸುವಂಥ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.